ಹಲೋ, ನಮಸ್ಕಾರ. ನಾಡ ಹಬ್ಬ ದಸರಾದ ಶುಭಾಶಯಗಳು. ದಸರಾ ಕವರೇಜ್ ಮಾಡೋದಕ್ಕೆ ಎಲ್ಲಿ ಮೈಸೂರಿಗೆ ಬಂದಿದೆ. ಬೆಳಗ್ಗೆಯಿಂದ ನಮ್ಮ ಕ್ಯಾಮ್ರಾಮ್ಯಾನು ಶೇಖರು, ನನ್ನ ಕಲೀಗು ಸುದೀಪು, ರಕ್ಷಿತು, ರಮ್ಯಾ ಎಲ್ಲ ಸುತ್ತಾಡ್ಸ್ಬಿಟ್ರು. ಸಾಕಾಯ್ತಪ್ಪ, ಎಲ್ಲಾದರೂ ಹೋಗಿ ಊಟ ಮಾಡೋಣ ಅಂತ ಅಂದಾಗ ಶೇಖರ್ ಏನಂದ್ರು ಅಂತಂದರೆ, ಬನ್ನಿ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ, ತುಂಬಾ ಅಮೇಝಿಂಗ್ ಆಗಿರೋ ವೆರಿ ಟೇಸ್ಟಿ ಆ್ಯಂಡ್ ಡಿಲಿಷಿಯಸ್ ಚಿತ್ರಾನ್ನನ ನಿಮಗೆ ಕೊಡ್ತೀನಿ, ತಂದು ಕೊಡ್ತೀನಿ, ತೋರಿಸ್ತೀನಿ ಎಲ್ಲಿದೆ ಅನ್ನೋದನ್ನು ಹೇಳಿದರು. ಸೊ ಹಾಗಾಗಿ ಆಯಿತು ಬನ್ನಿ ಅಂತ ಬಂದ್ವಿ. ಸೊ ಚಿತ್ರಾನ್ನ ಇರೋ ಜಾಗಕ್ಕೆ, ಆ ಸ್ಪಾಟಿಗೆ ಆಲ್ರೆಡಿ ನಾವು ಬಂದಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಹಸುವಾಗ್ತಿದೆ, ಓಪನಿಂಗ್ ತಗೊಳ್ಳುವಷ್ಟು ಎನರ್ಜಿ ಇಲ್ಲ. ಸೊ ಫಸ್ಟ್ ಚಿತ್ರಾನ್ನ ಟೇಸ್ಟ್ ಮಾಡ್ತೀನಿ, ಹೆಂಗಿದೆ ಅಂತ ರಿವ್ಯೂ ಕೊಡ್ತೀನಿ, ಬನ್ನಿ. ಅಷ್ಟು ಡಿಮ್ಯಾಂಡ್ ಇದೆಯಾ ಸರ್?
ಡಿಮ್ಯಾಂಡ್ ಅಂದ್ರೆ ಡಿಮ್ಯಾಂಡು. 4 ಇಡ್ಲಿ, ಅರ್ಧ ಚಿತ್ರಾನ್ನ, ಇಲ್ಲ ಒಂದು ಚಿತ್ರಾನ್ನ ತಿನ್ಬಿಟ್ರಂತೂ ಕಳ್ದೋಯ್ತೀರ.
ರೈಟ್ ಸರ್, 10ರಲ್ಲಿ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
10ರಲ್ಲಿ 10ಕ್ಕೂ ಕೊಡ್ತೀವಿ.
ನೀವು?
10ಕ್ಕೆ 10 ಕೊಡ್ತೀವಿ.
10ಕ್ಕೆ 10.
Super sir, super madam, super.
Okay.
Out of 10 madam, 10 out of 10, 10 out of 10.
10:30 11 ಗಂಟೆ ತನಕ ಮೈಸೂರಲ್ಲಿ ಸಸ್ತಾ ರೇಟಲ್ಲಿ ಫೈನ್ ಕ್ವಾಲಿಟಿ ಸಿಗೋದು ಅಂದ್ರೆ ನಮ್ಮ ನಜರ್ಬಾದ್ ಚಿತ್ರಾನ್ನ.
ಸದ್ಯಕ್ಕೆ ದಸರಾ ಕವರೇಜ್ ಮಾಡೋದಕ್ಕೆ ನಾನು ಮೈಸೂರಿಗೆ ಬಂದಿದ್ದೆ. ಮೈಸೂರಿಗೆ ನನಗೆ ಕಂಡಿದ್ದು ಇದೊಂದು ಪುಟ್ಟ ಹೋಟೆಲ್, ಆದರೆ ಜನಸಾಗರ ಇಲ್ಲಿ. ಕಾರಣ ಏನು ಅಂತಂದರೆ ಟೇಸ್ಟ್. ಆದರೆ ಈ ಹೋಟೆಲಿಗೆ ಹೆಸರಿಲ್ಲ, ಚಿತ್ರಾನ್ನ ಇಡ್ಲಿ ಹೋಟೆಲ್ ಅಂತಾನೆ ಇದು ಫೇಮಸ್ ಅಂತೆ. ಮಾತಾಡ್ಸೋಣ, ತುಂಬ ಜನ ಟೇಸ್ಟ್ ಮಾಡ್ತಿದ್ದಾರೆ, ಅದರಲ್ಲಿ ಫುಲ್ ಮುಳುಗೋಗ್ಬಿಟ್ಟಿದ್ದಾರೆ. ಸರ್, ಏನು ನಿಮ್ಮ ಹೆಸರು?
ರಾಜೇಶ್ ಅಂತ.
ಮೊದಲಿಗೆ ನಿಮ್ಗೆ ದಸರಾ ಹಬ್ಬದ ಶುಭಾಶಯಗಳು.
Thank you, same.
ಹೆಂಗಿದೆ ನಿಮ್ಮೂರ್ ದಸರಾ?
ಸೂಪರ್ ಆಗಿದೆ, ವರ್ಷ ವರ್ಷ ಇರುತ್ತೆ. ಹಾ.
ಓಕೆ, ಈ ವರ್ಷ ಏನ್ ಫೇಮಸ್ಸು?
ಈ ಫೇಮಸ್ ದಸರಾ ಅಭಿಮನ್ಯುನೇ ಫೇಮಸ್ ಈಗ.
ಹೌದಾ? ನಾನೆಲ್ಲೋ ಚಿತ್ರಾನ್ನ ಫೇಮಸ್ ಅಂತೀರೋ ಅನ್ಕೊಂಡೆ.
ಚಿತ್ರಾನ್ನನೇ ಫೇಮಸ್ ಈಗ ತಿಂತಾ ಇದೀವಲ್ಲ. ಹೌದು, ಈಗ
ಚೆನ್ನಾಗಿದೆಯಾ ಟೇಸ್ಟ್? ಟೇಸ್ಟ್ ಚೆನ್ನಾಗಿದೆಯಾ?
ಡೈಲಿ ಬರ್ತೀವಿ ನಾವು. ಒಂದ್ಸಲಿ ಮಿಸ್ ಆಗುತ್ತೆ. ಬಾಳ್ಯೂಟ ಇರ್ಬೇಕಾದ್ರೆ ಬರಲ್ಲ, ಚಿತ್ರಾನ್ನ ಇರ್ಬೇಕಾದ್ರೆ ಮಿಸ್ ಆಗಲ್ಲ ಆಗಲ್ಲ.
ಏನ್ ಹೇಗ್ ಅನ್ಸುತ್ತೆ ನಿಮ್ಗೆ ಟೇಸ್ಟು?
ಚಿತ್ರಾನ್ನ ಅಂತೂ ನಿಜವಾಗ್ಲೂ ಯಾರು ತಿಂದ್ರು ಚೆನ್ನಾಗಿಲ್ಲ ಅಂತ ಹೇಳೋ ಮಾತೇ ಇಲ್ಲ ಯಾರುವೆ.
ಅಷ್ಟು ಚೆನ್ನಾಗಿರುತ್ತೆ.
ಅದು ಚೆನ್ನಾಗಿರ್ತದೆ ನಿಜವಾಗ್ಲೂ.
ಈ ಎಷ್ಟೊತ್ತಿಂದ ಎಷ್ಟೊತ್ತವರೆಗಿರುತ್ತೆ?
10:30 ಕ್ಲೋಸು ಎಲ್ಲ, 10:30 ಅಷ್ಟೇ ಕ್ಲೋಸು ಎಲ್ಲ.
Actually-
ಖಾಲಿನೇ ಆಗ್ಬಿಟ್ಟಿರ್ತದೆ, ನಮ್ಗೆ ಸಿಗಲ್ಲ ಒಂದೊಂದ್ಸಲಿ.
ಹೌದಾ?
ಅಯ್ಯೋ,
ನೋಡಿ ಅಲ್ಲಿ.
ನಾವು ಫೋನ್ ಮಾಡಿ ಹೇಳಿದ್ರು ಅಯ್ಯೋ ಮರ್ತ್ಬಿಟ್ಟೆ ನಾನು ಅಂತಾರೆ.
ಹೌದಾ?
ಅಯ್ಯೋ, ಕಳಿಸ್ತಾನೆ ಇರ್ತಾರೆ, ಹಾಕ್ತಾನೆ ಇರ್ತಾರೆ.
ಹೌದಾ?
ಹಾ.
ನಾನು ನೋಡಿದೆ. ಆ್ಯಕ್ಚುಲಿ ನಾವಿಲ್ಲಿ ಊಟ ಮಾಡೋಣ ಅಂತ ಬಂದ್ವಿ, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಅಂತ. ಬಟ್ ಇಲ್ಲಿರೋ ಕ್ರೌಡು, ಇದೊಂದು ಸಣ್ಣ ಹೋಟೆಲು, ಇವ್ರು ಮಾಡ್ತಿರೋ ಮೇಕಿಂಗ್ ಎಲ್ಲ ನೋಡಿಬಿಟ್ಟು ಟೇಸ್ಟು ಕೂಡ ಸಖತ್ತಾಗಿತ್ತು. ಅದನ್ನು ನಾನು ಹೇಳೋದಕ್ಕಿಂತ ನೀವು ಹೇಳಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ.
ಟೇಸ್ಟ್ ಅಂತೂ ಹೇಳಿ ಮಾತಾಡಂಗಿಲ್ಲ.
ಹೌದಾ?
ಹಾ ಸರ್.
ಆಕ್ಚುಲಿ ನಾವು ಕನಕಪುರದಿಂದ ಬಂದಿದ್ದೀವಿ.
ಕನಕ್ಪುರದಿಂದ ಚಿತ್ರಾನ್ನ ತಿನ್ನಕ್ಕೆ ಇಲ್ಲಿ ಬಂದಿದ್ದೀರಾ?
ಇದು 5ನೇ ಸಲ ನಾವು ಬರ್ತಾ ಇರೋದು.
5ನೇ ಸಲ ಅಂದ್ರೆ ಒಂದೇ ವರ್ಷದಲ್ಲಿ
ಮಿಸ್ ಮಾಡಲ್ಲ, ಪ್ರತಿ ಸಲನೂ ಮಿಸ್ ಮಾಡಲ್ಲ. ಇಲ್ಲಿ ಬಂದಾಗ ಚಿತ್ರಾನ್ನ ನೈಟು ಚಿತ್ರಾನ್ನ ತಿನ್ಕೊಳ್ಳು.
ಯಾಕೆ ಇಷ್ಟ ಆಗುತ್ತೆ ಈ ಚಿತ್ರಾನ್ನ?
ಮೇಡಮ್, ಇದು ಟೇಸ್ಟಿಂಗ್ ಪೌಡ್ರು ಮತ್ತೆ ಪ್ರತಿಯೊಂದು ಏನಿಲ್ಲ, ಎಲ್ಲ ನ್ಯಾಚುರಲ್. ನಿಂಬೆ ರಸ ಬಿಡ್ತಾರಲ್ಲ, ಅದಕ್ಕೋಸ್ಕರ ಬರೋದು ಇದು.
ಅಲ್ವಾ ಸರ್? ಡಿಸ್ಟರ್ಬ್ ಮಾಡಬೇಡಿ, ನಾನು ತಿನ್ಬೇಕು, ನಾನು ಕನಕ್ಪುರದಿಂದ ಬಂದಿದ್ದೀನಿ, DK ಸಾಹೇಬ್ರ ಊರಿಂದ ಅಂತಿದ್ದಾರೆ. ಸೊ
ನೋಡ್ತಾ ಇದೀವಲ್ಲ ಈಗ ಪ್ರಿಪೇರ್ ಆಗ್ತಾ ಇರೋದು ಪ್ರತಿಯೊಂದು. ಹೌದು,
ಖುಷಿ ಆಗುತ್ತಲ್ಲ ಎದುರುಗಡೆನೆ ಪ್ರಿಪೇರ್ ಮಾಡ್ತಾರೆ.
ಹೌದು.
ಮತ್ತು ಇಲ್ಲೊಬ್ರು ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ಬನ್ನಿ ಇಲ್ಲಿ. ಏನ್ ನಿಮ್ಮ ಹೆಸರು?
ಸಾಗರ್.
ಸಾಗರ್. ನಾನು ಒಂದು ಲಾಸ್ಟ್ 3-4 ಇಯರ್ಸಿಂದ ದಸರಾ ಕವರೇಜ್ ಮಾಡ್ತಿದ್ದೀನಿ. ಬಟ್ ಈ ಸಲ ಈ ಟೇಸ್ಟ್ ಮಾಡಿ, ಈ ಚಿತ್ರಾನ್ನ ಟೇಸ್ಟ್ ಮಾಡಿ ಇನ್ನಷ್ಟು ಸ್ಪೆಷಲ್ ಅನ್ನಿಸ್ತು.
ಮಂಜಣ್ಣ ಅವರು ಅದೇ ಥರ ಮಾಡ್ತಾರೆ ಮೇಡಮ್. ಅವ್ರು ಆ್ಯಕ್ಚುಲಿ ಒಂದು 20 ವರ್ಷದಿಂದನೂ ಎಕ್ಸ್ಪೀರಿಯನ್ಸ್ ಇದೆ. ಅವ್ರ ತಂದೆಯವ್ರು ನಡೆಸ್ತಾ ಇದ್ರು, ಇವಾಗ ಅವ್ರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಚಿತ್ರಾನ್ನಕ್ಕೆ ಇಲ್ಲಿ ಇದು ಇವಾಗ ಇರೋ ಕ್ಯೂ ಕಡಿಮೆ, ಇದೇ ಕ್ಯೂ ನಿಮ್ಮ ಲೆಕ್ಕ. ಇದಕ್ಕೆ 1:4 ಇರ್ತದೆ. 30 ರೂಪಾಯಿ ಇತ್ತು, ಇವಾಗ 40 ರೂಪಾಯಿ ಮಾಡಿದ್ದಾರೆ. ಎಷ್ಟೋ ವರ್ಷ ಆದಮೇಲೆ. 5 ರೂಪಾಯಿ ಇತ್ತು ಇಡ್ಲಿ, ಇವಾಗ 8 ರೂಪಾಯಿ ಮಾಡಿದ್ದಾರೆ.
ನೀವು ಎಷ್ಟು ವರ್ಷದಿಂದ ಬರ್ತೀರಾ?
ಮೇಡಮ್, ನಾನು ಅವ್ರು ಇಟ್ಟಾಗಿಂದ ಬರ್ತೀನಿ. ನಾವು ಇದೇ ಏರಿಯಾ ದೇವರಾಜ ರೋಡಲ್ಲೇ ಇರೋದು. ಓನರ್ ಇವರೇ. ಇವಾಗ ಯಾರು ಇಲ್ಲಿ ಅನ್ನ ಹಾಕ್ತಾ ಇದ್ದಾರೆ, ಮಂಜು ಅವರೇ ಮೇಡಮ್.
ಅನ್ನದಾತೋ ಸುಖಿ ಭವೋ ಅಂತಾರೆ. ಮಂಜುನಾಥ್ ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಹೇಗಿದೆ ನಿಮ್ಮೂರ್ ದಸರಾ?
ನಮ್ಮೂರು ದಸರಾ ಸೂಪರ್ ಮೇಡಮ್.
ಸೂಪರಾ? ಓಕೆ. ಏನ್ ಸರ್ ಎಲ್ಲೋದ್ರು ಬರೀ ನಿಮ್ ಚಿತ್ರಾನ್ನ ಅದೇ ಸದ್ದು.
ಹ್ಞೂ ಮೇಡಮ್.
ಏನ್ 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 ಸರ್, ಏನ್ ಸರ್ ಸೀಕ್ರೆಟು?
ಏನಿಲ್ಲ ಮೇಡಮ್, ನಿಮ್ಮ ಎದುರುಗಡೆನೆ ಮಾಡ್ತೀವಲ್ಲ, ಅದೇ ಸೀಕ್ರೆಟ್ ಮೇಡಮ್.
ಅಲ್ವಾ? ಈಗ ನಂಗೆ ಮೇಕಿಂಗ್ ಮಾಡಿ ತೋರಿಸ್ತೀರಾ?
ತೋರಿಸಿ ಮೇಡಮ್.
ಓಕೆ.
ಇಲ್ಲ.
ಇರಿ ಸರ್, ರೆಸಿಪಿ ಮಿಸ್ ಆಗ್ಬಿಡುತ್ತೆ ಸರ್. ಏನೇನು ಹಾಕಿದ್ರಿ?
ಮೇಡಮ್, ಲೆಮೆನು, ಸಾಲ್ಟು, ಎಣ್ಣೆ, ಇವಾಗ ಗೊಜ್ಜು ಮೇಡಮ್.
ಓಕೆ. ಗೊಜ್ಜು. ಈ ಲೆಮನ್ ಮನೇಲೇ ಹಿಂಡ್ಕೊಂಡ್ ಬಂದಿರ್ತೀರಿ?
ಎಲ್ಲ ಹಿಂಡೋದು ಮೇಡಮ್, ಇಲ್ಲೇನು ಮಾಡಲ್ಲ.
ಈ ಗೊಜ್ಜಲ್ಲಿ ಈರುಳ್ಳಿ ಇರುತ್ತಾ?
ಈರುಳ್ಳಿ ಎಲ್ಲ ಏನು ಹಾಕಲ್ಲ ಮೇಡಮ್. ಕಡಲೆಬೇಳೆ, ಕಳಕೆ ಬೀಜ, ಜೀರಿಗೆ, ಮೆಣಸಿನ್ಕಾಯಿ ಅಷ್ಟೇ ಮೇಡಮ್.
ಓಕೆ. ದಿನಕ್ಕೆ ಎಷ್ಟು ಕೆಜಿ ಮಾಡ್ತೀರಾ ಸರ್?
ಹೋಯ್ತದೆ ಮೇಡಮ್. ಏನಪ್ಪ ಚಟ್ನಿ ತಾವ್ರ ಕಾರ್ತಿ.
ಕಾರ್ತಿಕ್ ಎಲ್ಲಿದೀಯಪ್ಪ, ಬೇಗ ಬಾ. ಓಕೆ, ಏನ್ ತರಬೇಕು?
ಅವನೇ ತೆಗಿ.
ಆಕ್ಚುಲಿ ಕಾರ್ತಿಕ್ ನಾಚ್ಕೊಳ್ತಾ ಇದ್ದಾರೆ. ಸರ್, ನಿಮ್ಮ ಮೇಕಿಂಗ್ ಅಂತೂ ಸೂಪರು. ಹೇಳ್ತಾ ಇದ್ರಿ ನೀವು ರೆಸಿಪಿ, ಉಪ್ಪು ಹಾಕಿದ್ರಿ, ನಿಂಬೆಹಣ್ಣು ಹಾಕಿದ್ರಿ.
ಎಣ್ಣೆ ಮೇಡಮ್, ಎಣ್ಣೆ, ಗೊಜ್ಜು.
ಗೊಜ್ಜಲ್ಲಿ ಏನೇನು?
ಕಡಲೆಬೇಳೆ, ಕಳಕೆ ಬೀಜ, ಜೀರಿಗೆ, ಉದ್ದಿನಬೇಳೆ ಎಲ್ಲ ಹಾಕ್ತೀವಿ ಮೇಡಮ್.
ಓಕೆ. ಇಲ್ಲಿ ಬಂದರೋರ್ನ ನಾನು ಮಾತಾಡ್ಸ್ದೆ, ನಮ್ಮ ಮನೇಲೂ ಟ್ರೈ ಮಾಡ್ತೀವಿ, ಈ ಥರ ಟೇಸ್ಟ್ ಆಗಲ್ಲ ಅಂತಾರೆ.
ಹ್ಞೂ ಮೇಡಮ್.
ಖುಷಿನಾ ಸರ್? ಹುಡುಕೊಂಬರ್ತಾರೆ.
ಖುಷಿ ಮೇಡಮ್.
ಆ್ಯಕ್ಚುಲಿ ನಮ್ಮ ಕ್ಯಾಮ್ರಾ ಪರ್ಸನ್ ಶೇಖರು 2 ವರ್ಷದ ಹಿಂದೆ ತಿಂದಿದ್ದಂತೆ, ಇಲ್ಲೇ ಬರಬೇಕು ಅಂತ ಅಂದು ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ಈಗ ಬಂದಿದ್ದೀವಿ ನಾವು.
ಏನ್ ಸರ್, ಏನೋ ಅಂದ್ರಿ?
ತುಂಬ thanks madam ಅಂದೆ.
ಹೌದಾ, ರೈಟ್ ಸರ್. ಎಷ್ಟು ವರ್ಷದಿಂದ ಇದೆ?
ಮೇಡಮ್, ಒಂದು 35 ವರ್ಷದಿಂದ ಇಟ್ಟವ್ರು ನಮ್ಮ ತಂದೆ. ಇದು ನಾವು ಕಂಟಿನ್ಯೂ ಮಾಡ್ಕೊ ಬರ್ತಾ ಇದೀವಿ.
ಹೌದಾ, ಓಕೆ. ಎಷ್ಟು ಕೆಜಿ ಹೋಗುತ್ತೆ ಅಂದ್ರೆ ದಿನಕ್ಕೆ?
ದಿವ್ಸಕ್ಕೆ ಹೋಯ್ತದೆ ಮೇಡಮ್, ಒಂದು 50 ಕೆಜಿ ಹೋಯ್ತದೆ ಚಿತ್ರಾನ್ನ.
ಅಲ್ಲ ಸರ್, ನಾವು ಒಂದು ಸಣ್ಣ ಟೀ ಸ್ಟಾಲಿಗೆ ಹೋದ್ರೂ ಅಲ್ಲಿ ಅಂಗಡಿ ಹೆಸರಿರುತ್ತೆ, ಆದ್ರೆ ನಿಮ್ಮ ಈ ಹೋಟೆಲ್ ಇದೆಯಲ್ಲ, ಚಿತ್ರಾನ್ನ ಇಡ್ಲಿ ಹೋಟೆಲ್ ಅಂತಾನೆ ಫೇಮಸ್ ಅಂತೆ.
ಹ್ಞೂ ಮೇಡಮ್, ಮಂಜುನಾಥ ಟಿಪ್ಪನೀಸ್ ಅಂತ ನಮ್ಮ ಹೋಟ್ಲ್ ಹೆಸರು.
Okay, right sir, thank you so much ಮಾತಾಡಿದ್ದಕ್ಕೆ. ನೋಡಿ, ಸೊ ಇದು ಮೈಸೂರಿನ ನಜರಾಬಾದ್ನಲ್ಲಿರುವಂತಹ ಚಿತ್ರಾನ್ನ ಇಡ್ಲಿ ಹೋಟೆಲ್ನ ಸ್ಪೆಷಾಲಿಟಿ. ಸೊ ಚಿತ್ರಾನ್ನ ರೆಡಿ ಆಯಿತು, ಅದಕ್ಕೆ ಮೇಲೆ ಕರಿಬೇವು ಸುರಿಸಿದ್ರು, ಈಗ ಕೊತ್ತಂಬರಿ ಸೊಪ್ಪು ಸುರಿಸ್ತಾ ಇದ್ದಾರೆ. ಇದರ ಮೂಲಕ ಇಲ್ಲಿ ಬಂದಿರೋರಿಗೆಲ್ಲ ಇದನ್ನ ಟೇಸ್ಟ್ ಮಾಡಿಸ್ತಾರೆ. ಟೇಸ್ಟ್ ಹುಡುಕೊಂಡು ಜನ ಇಲ್ಲಿ ತುಂಬಾ ವರ್ಷಗಳಿಂದ ಬರ್ತಾರೆ. ಸೊ ಟೇಸ್ಟ್ ಇದ್ದಲ್ಲಿ ಜನ ಇರ್ತಾರೆ ಅಂತಾರಲ್ಲ, ಇದಕ್ಕೆ ಅಂತ ಅನ್ಸುತ್ತೆ. ನೀವು ಕೂಡ ಮೈಸೂರು ದಸರಾಗೆ ಬರ್ತಾ ಇದ್ದೀರಾ ಅಥವಾ ಬಂದಿದ್ದೀರಾ ಅಂತಂದ್ರೆ ಮಿಸ್ ಮಾಡದೆ ಇಲ್ಲಿ ಚಿತ್ರಾನ್ನ, ಇಡ್ಲಿ, ವಡೆ ಮತ್ತೆ ಚಟ್ನಿನ ಟೇಸ್ಟ್ ಮಾಡಿ. ನಮಸ್ಕಾರ.